ಪರಸ್ಪರ ಸಂತೋಷವನ್ನು ಹಂಚಿ ಬಾಳುವುದೇ ಕ್ರಿಸ್ಮಸ್ ಹಬ್ಬದ ನಿಜವಾದ ಅರ್ಥವಾಗಿದೆ ಎಂದು ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ ಹೇಳಿದರು. ಅವರು ಶುಕ್ರವಾರ ಸಮನ್ವಯ ಸರ್ವಧರ್ಮ ಸಮಿತಿ ತೊಟ್ಟಂ ಇದರ ಆಶ್ರಯದಲ್ಲಿ ಮಲ್ಪೆ ಸಿಎಸ್ಐ ಚರ್ಚಿನಲ್ಲಿ ಆಯೋಜಿಸಿದ್ದ ಸರ್ವಧರ್ಮ ಕ್ರಿಸ್ಮಸ್ ಸಂಭ್ರಮ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ ಪರಸ್ಪರ ಶುಭಾಶಯಗಳನ್ನು, ಸಿಹಿತಿಂಡಿಗಳನ್ನು ಹಂಚಿಕೊಂಡರೆ ಸಾಲದ ಪರಸ್ಪರ ಸಹಬಾಳ್ವೆಯ ಜೀವನವನ್ನು ಬಾಳುವುದರೊಂದಿಗೆ ಅದನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅನುಕರಣೆ ಮಾಡಿದಾಗ ಮಾತ್ರ ಹಬ್ಬದ ಆಚರಣೆ ಸಾರ್ಥಕತೆ ಪಡೆಯುತ್ತದೆ. ಯೇಸು ಸ್ವಾಮಿ ನಮ್ಮ ನೆರೆಯವರ ಹೃದಯದಲ್ಲಿ ಜನಿಸಿದಾಗ ಹಬ್ಬಕ್ಕೆ ನಿಜವಾದ ಅರ್ಥ ನೀಡಿದಂತಾಗುತ್ತದೆ. ಪ್ರತಿಯೊಂದು ಧರ್ಮಗಳು ತನ್ನ ಅನುಯಾಯಿಗಳಿಗೆ ನೀಡುವ ಸಂದೇಶ ನಿನ್ನ ನೆರೆಯವರಿಗೆ ಒಳಿತನ್ನು ಮಾಡು. ಪ್ರತಿಯೊಂದು ಧರ್ಮವನ್ನು ಪ್ರೀತಿಸಿ ಗೌರವಿಸಿ ಬಾಳುವ ಮನೋಸ್ಥಿತಿಯನ್ನು ಬೆಳೆಸಿಕೊಳ್ಳಬೇಕು. ಈ ಮೂಲಕ ಸೌಹಾರ್ದ ಸಮಾಜವನ್ನು ಕಟ್ಟಲು ಕೈಜೋಡಿಸಬೇಕು ಎಂದರು.
ಸಿಗುತ್ತೆ. ತಿರುಗಾಟ ಅಂತ ಹೇಳ್ತೇವೆ, ನಮ್ಮ ನಾಟಕ ಮಂಡಳಿಯವರು ತಿರುಗಾಟ ನಡೆಸ್ತಾರೆ. ಆಗ ನಮಗೆ ಬಹಳ ಮಂದಿಯ ಪರಿಚಯ ಆಗ್ತದೆ ಮತ್ತು ಅನ್ಯೋನ್ಯತೆಯನ್ನು ನಾವು ಬದುಕಲು ಸಾಧ್ಯವಾಗುತ್ತದೆ. ಕ್ರಿಸ್ಮಸ್ ಹಬ್ಬದ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತುಗಳಿಗೆ ಮಾತುಗಳ ಜೊತೆಗೆ ಸಂದೇಶವನ್ನು ಕೂಡ ನಾನು ನೀಡ್ತಾ ಇದ್ದೇನೆ. ನನ್ನ ಶಬ್ದ ಒಂದೇ ಶಬ್ದದ ಮೇಲೆ ನಾನು ನನ್ನ ಮೆಸೇಜ್ ಅನ್ನ, ಸಂದೇಶವನ್ನು ಕೊಡ್ತೇನೆ. Christmas is a festival of sharing. Christmas ಹಬ್ಬ ಅಂದ್ರೆ ಹಂಚಿ ಬಾಳುವ ಹಬ್ಬ. ಇಷ್ಟೇ ಒಂದು ವಾಕ್ಯ ನಮ್ಮ ಮನಸ್ಸಿನಲ್ಲಿ ಇದ್ರೆ ಸಾಕು. ಈಗ ನಾನು ಕೆಲವು ಕಥೆಗಳನ್ನು ರಿಪೀಟ್ ಮಾಡ್ತಾ ಇರ್ತೇನೆ, ನನಗೆ ಗೊತ್ತಾಗುದಿಲ್ಲ ನಾನು ಎಲ್ಲಿ ಹೇಳಿದನೋ ಇಲ್ವೋ ಅಂತ. ನಿಮ್ಗೆ ಈಗ ನಾನು ಕಥೆಯನ್ನು ನರೇಟ್ ಮಾಡುವಾಗ ಹೇಳುವಾಗ ಅದು ಹೇಳಿದ್ರೆ ನನಗೆ ಹೇಳಿ, ನಾನು ಇನ್ನೊಂದು ಕಥೆ ಆರಂಭಿಸ್ತೇನೆ, ಆಯ್ತಾ? ಓಕೆ, ಸರಿ. ಈ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆದ ಘಟನೆ. ಆ ಹಳ್ಳಿಯಲ್ಲಿ ಒಂದು ಪುಟ್ಟ ಕುಟುಂಬ, ಸಣ್ಣ ಕುಟುಂಬ. ತಾಯಿ ಮನೆ ಕೆಲಸ ಮಾಡುವಳು, ಅಲ್ಲಿ ಮನೆಯಲ್ಲಿ ಕೆಲಸ ಮಾಡುವಳು. ಮಗ ಅಶೋಕ ಅಂತ ಎಂಟನೇ ಕ್ಲಾಸಿನ ಹುಡುಗ. ಆತ ಸಾಯಂಕಾಲ ಶಾಲೆಯಿಂದ ಬರುವಾಗ ಮನೆಯಲ್ಲಿ ಚಹಾ ಕುಡಿದು, ಆಗ ನಾವು ಸಣ್ಣವರಿರುವಾಗ ಎಲ್ಲ ನಮ್ಮ ಕ್ಲಾಸ್ಮೇಟ್ ಜೊತೆಗೆಲ್ಲ ಆಟ ಆಡ್ತಿದ್ದೆವು ಮೈದಾನದಲ್ಲಿ. ಈಗ ಮನುಷ್ಯರ ಜೊತೆಗೆ ಸಂಬಂಧ ಇಲ್ಲ, ಮೆಷಿನ್ ಜೊತೆಗೆ ಮಾತ್ರ, ಮೊಬೈಲ್, ಕಂಪ್ಯೂಟರ್ ಅದ್ರ ಜೊತೆಗೆ ಮಾತ್ರ. ಅದು ಕಂಪ್ಲೇಂಟ್ ಮಾಡುದಿಲ್ಲ ನಾನು, ಅದರ ಬಗ್ಗೆ ಇನ್ನೊಮ್ಮೆ ಮಾತನಾಡುವ. ಈತ ಅವರ ಮನ ಮನೆಯ ಬಳಿಯಲ್ಲಿ ಒಂದು ದೊಡ್ಡ ಮಾವಿನ ಮರ. ಆ ಮಾವಿನ ಮರದಲ್ಲಿ ತುಂಬಾ ಹಣ್ಣು. ಹಂಚುವ ಹಬ್ಬ. ನಾವೀಗ ನೋಡಿ ಕೇಕ್ ಹಂಚ್ತೇವೆ, ಕುಸ್ವಾರ್ ಹಂಚ್ತೇವೆ, ಕಾರ್ಡ್ ಹಂಚ್ತೇವೆ, ಶುಭಾಶಯ ಹಂಚ್ತೇವೆ. ಅಲ್ಲಿಗೆ ನಮ್ಮ ಆಚರಣೆ ನಿಂತರೆ ಅದಕ್ಕೆ ಅರ್ಥವಿಲ್ಲ. ಈ ಹಬ್ಬ ನಾವು ಅನುಕರಣೆ ಮಾಡಬೇಕು ಯೇಸುವಿನ ಹಾಗೆ. ಹಂಚಿದಾಗ ತುಂಬಾ ಸಂತೋಷ ಸಿಗುತ್ತೆ, ಅದು ಹಂಚಿದವರ ಅನುಭವ. ಸಂತೋಷ ಏನಂತ ಕೊಡುವವನಿಗೆ ಮಾತ್ರ ಗೊತ್ತು. ಈ ಜಿಪುಣ ಅಥವಾ ಕಂಜೂಸಿದ್ದಾನಲ್ಲ, ಅವನು ಬಾಚುವುದು ಮಾತ್ರ ಮತ್ತು ಕೊನೆಗೆ ನಿರಾಶೆಯಿಂದ ಸಾಯುವುದು ಮಾತ್ರ. ನಿಜವಾದ ಹಂಚುವಿಕೆಗೆ ನಾನು ಒಂದೆರಡು ನಿದರ್ಶನ ಕೊಡ್ತೇನೆ. ಇದು ರಿಯಲ್ ಕತೆ ಅಲ್ಲ, ರಿಯಲ್. ಹರೇಕಳ ಹಾಜಬ್ಬ ಅಂತ ಇದ್ದಾರೆ.
ಅವರನ್ನು ಅಕ್ಷರ ಸಂತ ಅಂತ ಹೇಳ್ತಾರೆ. ಕೆಲ ವರ್ಷಗಳ ಹಿಂದೆ, ಒಂದು ನಾಲ್ಕೈದು ವರ್ಷಗಳ ಹಿಂದೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿತು. ನಾನು ಸಂದೇಶದಲ್ಲಿರುವಾಗ ಅವರಿಗೆ ಸಂದೇಶ ಪ್ರಶಸ್ತಿ ಸಿಕ್ಕಿತು. ಆತ ಕಿತ್ತಳೆ ಮಾರುತ್ತಿದ್ದ, ಆರೆಂಜಸ್. ಮಕ್ಕಳ ಅರ್ಥ ಆಗ್ತದಾ? ನಾನು ಇಂಗ್ಲಿಷ್ನಲ್ಲಿ ಕೂಡ ಹೇಳ್ತೇನೆ. Or he was selling oranges. ಒಮ್ಮೆ ಒಬ್ಬರು ಇಂಗ್ಲಿಷ್ ಲೇಡಿ, ಪರ ವಿದೇಶಿ ಮಹಿಳೆ ಬಂದು how much for this oranges ಅಂತ ಕೇಳುವಾಗ ಇಂಗ್ಲಿಷ್ ಬರುವುದಿಲ್ಲ ಇವನಿಗೆ, ಅರ್ಥ ಆಗ್ಲಿಲ್ಲ. ಆವತ್ತು ನಿರ್ಧಾರ ಮಾಡ್ತಾನೆ, ನನ್ನ ಹಾಗೆ ಯಾರೂ ಕಷ್ಟಪಡಬಾರ್ದು. ಆತ ಕಿತ್ತಳೆ ಮಾರಿ ಆ ಹಣದಿಂದ ನ್ಯೂ ಪರ್ಪು ಶಾಲೆ ಅಂತ ಒಂದು ಶಾಲೆಯನ್ನು ಆರಂಭಿಸ್ತಾನೆ. ಈಗಲೂ ಆತ ಬರಿಗಾಲ್ನಲ್ಲಿ ನಡೀತಾ ಇದ್ದಾನೆ. ಇದು ಅಕ್ಷರ ಸಂತ ಹರೇಕಳ ಹಾಜಬ್ಬನ ಕತೆ. ಕೊಡುವುದರಲ್ಲಿ ಸಂತೋಷವಿದೆ. ಎರಡನೇದು, ಎಸ್, ಕಲ್ಯಾಣ ಸುಂದರಂ, ಚೆನ್ನೈಯ ಲೈಬ್ರರಿಯ ಒಬ್ಬ ಲೈಬ್ರೇರಿಯನ್, ಈಗ ಎಂಬತ್ತು ವರ್ಷ ಪ್ರಾಯ ಆಗಿದೆ. ಅವರ ಮೂವತ್ತೈದು ವರ್ಷದ ಸೇವೆಯಲ್ಲಿ ಪ್ರತಿ ತಿಂಗಳ ಸಂಬಳವನ್ನ ಅನಾಥಾಶ್ರಮಕ್ಕೆ ಕೊಡ್ತಾರೆ. ರಿಟೈರ್ಡ್ ಆದ್ರು. ಅವ್ರಿಗೆ ಬದುಕಿಗೆ ಏನು ಮಾಡ್ತಾ ಇದ್ರು? ವೇಟರ್ ಆಗಿ ಲಾಂಡ್ರಿಯಲ್ಲಿ ಕೆಲಸ ಮಾಡಿ ಅವರ ದಿನವನ್ನು ಕಳೀತಾ ಇದ್ರು. ರಿಟೈರ್ಡ್ ಆದಾಗ ಅವರಿಗೆ ಪ್ರಾವಿಡೆಂಟ್ ಫಂಡ್ ಸಿಕ್ಕಿದ್ದು ಟೆನ್ ಲ್ಯಾಕ್ಸ್, ಅದನ್ನು ಕೂಡ ಕೊಂಡೋಗಿ ಅನಾಥಾಶ್ರಮಕ್ಕೆ ಕೊಡ್ತಾರೆ. ಆತನಿಗೆ ವಿದೇಶದಿಂದ ಪ್ರಶಸ್ತಿ ಬರ್ತದೆ, ಸಹಸ್ರಮಾನದ ವ್ಯಕ್ತಿ ಅಂತ ಮೂವತ್ತು ಕೋಟಿ ರೂಪಾಯಿ ಬಂದಾಗ ಆತ ಹೋಗಿ ಅದನ್ನು ಕೂಡ ಅನಾಥಾಶ್ರಮಕ್ಕೆ ಕೊಡ್ತಾನೆ. ನಮ್ಮ ಯಾರು ಕೊಡುವರು ಕೊಡುವರಿದ್ದಾರೆ ಹೇಳಿ? ಜನರು ತಮಾಷೆ ಮಾಡ್ತಾರೆ, ನಿನಗೆ ತಲೆ ಸಮ ಉಂಟ ಮಾರೆ, ತಲೆ ಸರಿ ಉಂಟ ನಿನಗೆ? ಈಗ ಪ್ರಾಯ ಆಗ್ತಾ ಬಂತು, ಈಗ ಮೆಡಿಸಿನಿಗೆಲ್ಲ ಆಸ್ಪತ್ರೆಗೆಲ್ಲ ಖರ್ಚಿಗೆ ಹಣ ಬೇಡವಾ, ಹೇಗೆ ಬದುಕ್ತೀಯಪ್ಪ? ಆತ ಹೇಳ್ತಾನೆ, ದೇವರು ನೋಡ್ಕೊಳ್ತಾರೆ, ನೀನು ಈ ಜಗತ್ತಿನಿಂದ ಒಮ್ಮೆಲೆ ಹಾದು ಹೋಗುತ್ತಿ, ಏನು ಮಾಡಲು ಸಾಧ್ಯವಿದೆ? ನಮ್ಮ ಯೂತ್ ಕೇಳಿಯಪ್ಪ, ಮನೋಲ ಎಲ್ಲ ಕೇಳಿ ಆಯ್ತಾ, ನನಗೆಲ್ಲರೂ ಕಾಣಿಸ್ತಾ ಇದ್ದಾನೆ ಇಲ್ಲಿಂದ, ಅದಕ್ಕೆ ಲೈಟ್ ಹಾಕಿದ್ದು ನಾನು, ಕೇಳಿ ಆಯ್ತಾ, ನನ್ನನ್ನು ಕೇಳಿ. ಆತ ಹೇಳ್ತಾನೆ, ನೀವು ಈ ಜಗತ್ತಿನಲ್ಲಿ ಒಮ್ಮೆನೆ ಹಾದು ಹೋಗುತ್ತಿ, ಏನು ಒಳಿತನೋ ಮಾಡಲು ಸಾಧ್ಯವಿದೆ ಅದನ್ನು ಮಾಡು. ಈ ಮನುಷ್ಯನನ್ನ ಕಲ್ಯಾಣ ಸುಂದರಮರವನ್ನ ನಮ್ಮ ರಜನಿಕಾಂತ್ ಫಿಲ್ಮ್ ಆಕ್ಟರ್ ತನ್ನ ಸಾಕು ತಂದೆಯಾಗಿ ಈಗ ಅವರ ಮನೆಯಲ್ಲಿ ಇಟ್ಟಿದ್ದಾರೆ. ಇದು ಕಲ್ಯಾಣ ಸುಂದರಂ. ಇನ್ನೊಂದು ನಮ್ಮ ಪರಿಸರದ ಕಥೆಯನ್ನು ಹೇಳ್ತೇನೆ. ನಮ್ಮ ಥಾಮಸ್ ನೋರೋನ್ ಅಂತ ಇದ್ದಾರೆ ನಮ್ಮ ಚರ್ಚಿನಲ್ಲಿ. ಒಬ್ಬ ಬಡವರಿಗೆ ಮನೆ ಕಟ್ಟಲು ನನಗೆ ಸ್ಥಳ ಇರಲಿಲ್ಲ, ಯಾರಾದರೂ ಮೂರು ಸೆಂಟ್ ಜಾಗ ಕೊಡ್ತೀರಾ ಅಂತ ಕೇಳಿದೆ. ಒಂದು ಭಾನುವಾರ ಆಯಿತು, ಒಂದು ವಾರ ಆಯಿತು. ಇನ್ನೊಂದು ಭಾನುವಾರ ನಾನು ಅನೌನ್ಸ್ ಮಾಡಿದೆ. ಹಾಗೆ ಥಾಮಸ್ನವರು ಹೇಳಿದರು, ಫಾದರ್ ನೀವು ಅನೌನ್ಸ್ ಮಾಡುವಾಗ ನನಗೆ ಸ್ವಲ್ಪ ಬೇಸರ ಆಯಿತು, ನನ್ನ ಹೆಂಡತಿಯ ಜೊತೆ ನಾನು ಚರ್ಚೆ ಮಾಡಿದೆ, ಇಬ್ಬರು ಮಕ್ಕಳ ಜೊತೆ ಚರ್ಚೆ ಮಾಡಿದೆ, ಫಾದರ್ ನಿಮ್ಗೆ ಎಷ್ಟು ಜಾಗ ಬೇಕು ತಗೊಳ್ಳಿ ಅಂತ ಹೇಳಿದ್ರು ನನಗೆ. ಇದೇ ಮಾತು ಅವರದ್ದು. ಎಷ್ಟು? ಐದು ಸೆಂಟ್ಸ್ ಜಾಗವನ್ನು ಈ ಥಾಮಸ್ ನೋರೋನ ನಮಗೆ ನಾಡಿದ್ದು ಕ್ರಿಸ್ಮಸ್ ದಿನದ ನಾವು ಫೌಂಡೇಶನ್ ಸ್ಟೋನ್ ಹಾಕ್ತೇವೆ. ಮೊನ್ನೆ ನಮ್ಮ ಬಿಷಪ್ ಅದನ್ನು ಬ್ಲೆಸ್ ಮಾಡಿದ್ರು. ನಾನು ಕತೆ ಹೇಳ್ತಾ ಇಲ್ಲ, ನಿಜ ಘಟನೆಗಳನ್ನ ಹೇಳ್ತಾ ಇದ್ದೇನೆ. ಮಾಡಲು ಕಲಿಸ್ತೇವೆ, ಎಲ್ಲ ಧರ್ಮಗಳ ಒಳಿತನ್ನು ತೆಗೆದುಕೊಳ್ಳುವ, ಎಲ್ಲ ಧರ್ಮದವರನ್ನು ನಾವು ಗೌರವಿಸುವ, ರೆಸ್ಪೆಕ್ಟ್ ಎವ್ರಿ ಒನ್. ಇವತ್ತು ದೇವರು ಎಲ್ಲಿ ಜನಿಸ್ತಾರೆ ಕಾಣ್ತಾರೆ ಅಂದ್ರೆ ನನ್ನ ಸಹೋದರ ಸಹೋದರಿಯಲ್ಲಿ ಅಂತರಯಾಮಿ. ನಾನು ಹಾಡು ಹಾಡ್ತೇನೆ, ಕೊನೆಗೊಳಿಸ್ತೇನೆ. ನಾವೆಲ್ಲ ದೇವರನ್ನು ಕಂಡುಹಿಡಿಯಲು ಚರ್ಚಿಗೆ, ಮಂದಿರಕ್ಕೆ, ಮಸೀದಿಗೆ ಹೋಗ್ತೇವಲ್ಲ, ಹೋಗುವ ತೊಂದರೆ ಇಲ್ಲ. ಅಲ್ಲಿ ಸಾಮೂಹಿಕ ಆರಾಧನೆಗೆ ಹೋಗ್ತೇವೆ. ಅದನ್ನ ನಿಜವಾಗಿ ನಾನು ಹೇಳ್ತೇನೆ, ಪ್ರೀತಿಸು ನೀ ಮಾನವ ನಿನ್ನ ನೆರೆಯವರ, ನಿನ್ನ ಪ್ರೀತಿಪ ಮನುಜರ ಪ್ರೀತಿ ಮಾಡಿದರೆ ನಿನಗೆ ಬರುವ ಲಾಭವೇನು? ಕಣ್ಣಿಗೆ ಕಾಣುವ ನರರ ಪ್ರೀತಿಸದೆ ಕಾಣದ ಆ ದೇವರ ಹೇಗೆ ಪ್ರೀತಿಸುವೆ? ಮೊದಲು ನೀ ಪ್ರೀತಿಸು ನಿನ್ನ ನೆರೆಯವರ, ಆಗ ನೀ ಪ್ರೀತಿಪೆ ಆ ದೇವರ.
ಸಮನ್ವಯ ಸರ್ವಧರ್ಮ ಸಮಿತಿ ತೊಟ್ಟಂ ಅಧ್ಯಕ್ಷರಾದ ರಮೇಶ್ ತಿಂಗಳಾಯ ಮಾತನಾಡಿ, ಎಲ್ಲಾ ಧರ್ಮಗಳ ಆಚರಣೆಯಲ್ಲಿ ಸಾಮ್ಯತೆಗಳಿದ್ದು ಪ್ರತಿಯೊಬ್ಬರು ತಮ್ಮ ಧರ್ಮದ ನಂಬಿಕೆಯ ಮೇಲೆ ಪ್ರಾರ್ಥಿಸುವಾಗ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಮಾಡು ಎಂದು ಪ್ರಾರ್ಥಿಸುತ್ತಾರೆ. ನಮ್ಮ ನೆರೆಯವರಿಗೆ ಗೌರವಿಸಿ ನಡೆದಾಗ ಸೌಹಾರ್ದ ಸಮಾಜ ನಿರ್ಮಾಣಗೊಳ್ಳುವುದರಲ್ಲಿ ಸಂದೇಹವಿಲ್ಲ ಎಂದರು.
ನಕ್ಷತ್ರಗಳು, ಸ್ಟಾರ್. ಈ ಹಿಂದೆ ನಮಗೆ ದೀಪಾವಳಿ ಆಯಿತು. ದೀಪಾವಳಿಯಲ್ಲೂ ಕೂಡ ನಾವು ಬೆಳಕಿನ ಅಣತೆಯೊಂದಿಗೆ ಗೂಡು ದೀಪಗಳನ್ನ ಮನೆ ಮನೆಗಳಲ್ಲಿ ಹಾಕ್ತೇವೆ. ಅಂದ್ರೆ ನಮ್ಮ ಕ್ರಿಶ್ಚಿಯನ್ ಸಮುದಾಯ ಮತ್ತು ಹಿಂದೂ ಸಮುದಾಯದ ಹಬ್ಬಕ್ಕೆ ಒಂದು ಹತ್ತಿರದ ಸಾಮ್ಯತೆ ಕೂಡ ಕಂಡುಬರ್ತದೆ. ಹಾಗೆ ಮುಸ್ಲಿಂ ಬಾಂಧವರಲ್ಲೂ ಕೂಡ ಹಾಗೆ, ಅವರು ತಮ್ಮ ಉಪವಾಸವನ್ನ ಆಚರಿಸುವ ಒಂದು ಹಬ್ಬದಲ್ಲಿ, ರಂಜಾನ್ ಹಬ್ಬದಲ್ಲಿ ಅಮಾವಾಸ್ಯೆಯನ್ನ ಅವರು ನೋಡ್ತಾರೆ. ಈ ಅಮಾವಾಸ್ಯೆ ಸಂದರ್ಭ ನಮ್ಮ ದೀಪಾವಳಿ ಆಚರಣೆಯಲ್ಲೂ ಕೂಡ ನಾವು ಅದನ್ನ ಅದನ್ನ ನೋಡ್ತೇವೆ. ಯಾಕಂತ ಹೇಳಿದ್ರೆ ದೀಪಾವಳಿ ಹಬ್ಬ ಬರುವಾಗ ಅಮಾವಾಸ್ಯೆ ಬಂದ್ರೆ ನಮ್ಗೆ ತುಳಸಿ ಪೂಜೆ ಮಾಡ್ಲಿಕ್ಕೆ, ಹಾಗೆ ತೋಟಕ್ಕೆ ದೀಪ ಇಡ್ಲಿಕ್ಕೆ ಒಂದು ಒಳ್ಳೆಯ ಮುಹೂರ್ತ. ಹಾಗೆ ಅವರಿಗೂ ಕೂಡ ಇದೊಂದು ಆ ಚಂದ್ರನನ್ನ ಕಾಣುವಂತ ಸಮಯದಲ್ಲಿ ಈ ವ್ರತವನ್ನ ಆಚರಣೆ ಮಾಡುವಂತ ಒಂದು ಸಂದರ್ಭದಲ್ಲಿ ಅವರು ಉಪಯೋಗಿಸ್ಕೊಳ್ತಾರೆ. ಹೀಗೆಲ್ಲ ಇರುವಾಗ ನಮ್ಮ ಒಂದು ಈ ಒಂದು ಏನಿದೆ ಧರ್ಮ ಧರ್ಮಗಳ ನಡುವೆ ಒಂದು ವೈಷಮ್ಯ ಬೆರೆತಿದೆ. ದೇವಸ್ಥಾನ, ಮಸೀದಿ ಹಾಗೂ ಚರ್ಚ್ಗಳಲ್ಲಿ ನಾನು ಅಲ್ಲಲ್ಲಿ ಹೋಗುವಾಗ ನೋಡ್ತೇನೆ. ನಾನು ನನ್ನ ದೇವಸ್ಥಾನಕ್ಕೆ ಹೋಗುವಾಗ ಕೂಡ ನಾನು ನೋಡ್ತೇನೆ. ನಾವೆಲ್ಲರೂ ಅಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಚರ್ಚಲ್ಲಿ ಅವರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಮಸೀದಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಪ್ರಾರ್ಥನೆ ಮಾಡುವಾಗ ಏನ್ ಪ್ರಾರ್ಥನೆ ಮಾಡ್ತಾರೆ? ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರೂ ಐಕ್ಯತೆಯಿಂದ ಬಾಳೋಣ, ಎಲ್ರೂ ನೆಮ್ಮದಿಯಿಂದ ಬಾಳೋಣ, ಎಲ್ರೂ ಸೌಹಾರ್ದತೆಯಿಂದ ಸೌಹಾರ್ದತೆಯಿಂದ ಬಾಳೋಣ ಅನ್ನೋ ಒಂದು ಮಾತ್ರ ಅಲ್ಲಿ ಪ್ರಾರ್ಥ ದೇವ ಮಂದಿರ ಎಲ್ರಿಗೂ. ಆ ದೇವ ಮಂದಿರದಲ್ಲಿ ನಾವು ಏನ್ ಪ್ರಾರ್ಥನೆ ಮಾಡ್ತೇವೆಯೋ ಅದು ನೂರಕ್ಕೆ ನೂರು ನಮ್ಗೆ ಒಳಿ ಸರ್ವ ಜನರನ್ನ ಒಳಿತು ಬಳಸುವಂತ ಒಳಿತು ಮಾಡುವಂತ ಕೆಲಸ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಕ್ರಿಸ್ಮಸ್ ಹಬ್ಬ, ಹಾಗೆ ಕ್ರಿಸ್ಮಸ್ ಹಬ್ಬದಲ್ಲಿ ಅವರು ಯೇಸು ಕ್ರಿಸ್ತರನ್ನ ಪೂಜಿಸ್ತಾರೆ. ಯೇಸು ಅಂದ್ರೆ ಯಾರು? ನಮ್ಮ ಹಿಂದೂ ಧರ್ಮದ ವಾಸುದೇವ. ಕ್ರಿಸ್ಮಸ್, ಹಾಗೆ ಕ್ರಿಸ್ಮಸ್ ಅಂತ ಹೇಳಿದಾಗ ಶ್ರೀಕೃಷ್ಣ ಅನ್ನೋದು ಕೂಡ ಇದಕ್ಕೆ ಒಂದು ಸಂಬಂಧದಂತ ಒಂದು ಪದ ಬಳಕೆ ಆಗ್ತದೆ. ಅಂದ್ರೆ ಒಂದು ಸಂಬಂಧ, ಈ ಧರ್ಮದ ನಡುವೆ ಇರುವ ಒಂದು ಹಬ್ಬಗಳ ನಡುವೆ ಇರುವ ಒಂದು ಐಕ್ಯತೆಯ ಒಂದು ತುಣುಕನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನನಗೆ ಸರ್ವಧರ್ಮ ಸಮನ್ವಯ ಸಮಿತಿಯ ಅಧ್ಯಕ್ಷರಾಗುವಾಗ ತೊಟ್ಟಂ ಪರಿಸರ
ಕಾರ್ಯಕ್ರಮದಲ್ಲಿ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವ ಮಲ್ಪೆ ನೆರ್ಗಿಯ ಕೃಷ್ಣಪ್ಪ ಹಾಗೂ ಯಶೋಧ ದಂಪತಿಯ ಪುತ್ರಿ ಶ್ರುತಿ ಅವರಿಗೆ ಸಮನ್ವಯ ಸರ್ವಧರ್ಮ ಸಮಿತಿ ತೊಟ್ಟಂ ವತಿಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಧನ ಸಹಾಯವನ್ನು ಹಸ್ತಾಂತರಿಸುವ ಮೂಲಕ ಕ್ರಿಸ್ಮಸ್ ಆಚರಣೆ ಸಂದರ್ಭದಲ್ಲಿ ಮಾದರಿ ಕಾರ್ಯ ನಡೆಸಿದರು. ಸಭಾ ಕಾರ್ಯಕ್ರಮದ ಬಳಿಕ ವಿವಿಧ ಸಿಎಸ್ಐ, ಯುಬಿಎಂ ಚರ್ಚ್ ಮಲ್ಪೆ, ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ವತಿಯಿಂದ ಕ್ರಿಸ್ಮಸ್ ಸಂಬಂಧಿತ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ಜರುಗಿದವು. ವೇದಿಕೆಯಲ್ಲಿ ಯುಬಿಎಂ ಚರ್ಚ್ ಮಲ್ಪೆ ಸಭಾ ಪಾಲಕರಾದ ಪಾಸ್ಟರ್ ಕುಮಾರ್ ಸಾಲಿನ್ಸ್, ಸಮಿತಿಯ ಪದಾಧಿಕಾರಿಗಳಾದ ವನಿತಾ ಫೆರ್ನಾಂಡಿಸ್, ಶಬೀರ್, ಸಿರಾಜ್, ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಪಾಲನ ಮಂಡಳಿ ಉಪಾಧ್ಯಕ್ಷರಾದ ಸುನೀಲ್ ಫೆರ್ನಾಂಡಿಸ್ ಉಪಸ್ಥಿತರಿದ್ದರು. ಸಿಎಸ್ಐ ಚರ್ಚ್ ಮಲ್ಪೆ ಸಭಾಪಾಲಕರಾದ ಪಾಸ್ಟರ್ ಎಡ್ವಿನ್ ಜೋಸೆಫ್ ಸ್ವಾಗತಿಸಿ ಗಾಡ್ವಿನ್ ವಂದಿಸಿದರು. ಗ್ಲೋರಿಯಾ ಕಾರ್ಯಕ್ರಮ ನಿರೂಪಿಸಿದರು.